Everyone, welcome back Curiosity Corner. ಎಲ್ರಿಗೂ ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಸೂಪರ್ಬ್ ಆಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ತರಗತಿಯನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಮಾತು. ಯಾವಾಗಲೂ ಒಬ್ಬೊಬ್ಬರು ತುಂಬಾ ಸುಮ್ಮನೆ ಏನೋ ಆಗಿದೆ ನಮಗೆ ಅನ್ನೋ ಥರ ಆ್ಯಕ್ಟಿವ್ನೆಸ್ ಆಗಿರೋದಿಲ್ಲ. ಯಾವಾಗ್ಲೂ ಒಂಥರ ಮೌನವಾಗಿ ಇದ್ಕೊಂಡು ಯಾರ ಜೊತೆನೂ ಬೆರೀದಲೇ ಇರ್ತಾರೆ. ಆ ರೀತಿ ಯಾಕೆ ಇರಬೇಕು? ಆ್ಯಕ್ಚುಲಿ ನಗ್ತಾ ಇದ್ದರೆ ನಮ್ಮ ಬಾಡಿಲಿರುವಂಥ ಸೆಲ್ಸ್ಗಳೆಲ್ಲ ಆ್ಯಕ್ಟಿವ್ ಆಗಿರ್ತವೆ. ನಾವು ಮಾಡುವಂಥ ಎಲ್ಲ ಕೆಲಸನೂ ಸಹ ಪಾಸಿಟಿವ್ ಆಗಿರುತ್ತೆ. ಮತ್ತು ನಮ್ಮ ನಾವು ನಗ್ತಾ ನಗ್ತಾ ಇದ್ದಂಗೆ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರುವಂಥ ಗುರಿಗಳನ್ನು ಸಾಧಿಸಲಿಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗೆಯೇ ಎಲ್ಲ ಜನಗಳ ಜೊತೆ ಬೆರೆಯೋದ್ರಿಂದ ನಮಗೆ ಒಂದಷ್ಟು ಜ್ಞಾನ ಸಿಗುತ್ತೆ, ಅದ್ರ ಜೊತೆ ಹೊಸ ಹೊಸ ವಿಷಯಗಳ ಕಲಿಕೆ ಆಗುತ್ತೆ. ಹಾಗೆ ನಾವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಆ ವ್ಯಕ್ತಿಗಳಿಂದ ಕೇಳಿ ಚರ್ಚೆ ಮಾಡೋದ್ರಿಂದ ನಾವು ಯಾವುದೇ ರೀತಿಯ ಶ್ರಮ ವಹಿಸ್ದಂಗೆ ಸುಲಭವಾಗಿ ವಿಷಯಗಳನ್ನ ತಿಳ್ಕೊಳ್ತೀವಿ. ಒಂದಷ್ಟು ವಿಷಯಗಳನ್ನ ಅವರೊಂದಿಗೆ ಹಂಚ್ಕೊಂಡಾಗ, ನಮ್ಮಲ್ಲಿನ ಭಾವನೆಗಳನ್ನು ಅವ್ರ ಜೊತೆ ವ್ಯಕ್ತಪಡಿಸಿದಾಗ ನಮ್ಮ ಗೊಂದಲಗಳು ಸಹ ದೂರ ಆಗ್ತವೆ. ಹಾಗಾಗಿ ಯಾವಾಗಲೂ ನಗ್ತಾ ಇರಿ, ಎಲ್ಲರ ಜೊತೆ ಬೆರೀರಿ, ಆ್ಯಕ್ಟಿವ್ ಆಗಿ ನಿಮ್ಮ ಮೈಂಡನ್ನು ಬಾಡಿಯನ್ನು ಫ್ರೀಯಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಶುರು ಮಾಡ್ಕೊಳ್ಳೋಣ ಬನ್ನಿ. ಅಂಕಗಣಿತ ಸರಾಸರಿ. ಈಗಿನ ನಾಲ್ಕನೇ ಸೆಮಿಸ್ಟರ್ ಅವರಿಗೆ ಬಿ ಎ ನಾಲ್ಕನೇ ಸೆಮಿಸ್ಟರ್ ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ ಅನ್ನುವಂಥ D S C four point two text book syllabus ಇಟ್ಟಿದ್ದಾರೆ. Statistics for economics ತುಂಬ ಸುಲಭ. ಹೋದ ಸಲ ಮ್ಯಾಥಮೆಟಿಕ್ಸ್ ಸ್ವಲ್ಪ ಡಿಫಿಕಲ್ಟ್ ಆಗಿತ್ತು. ನಮ್ಮ ನಾವು ಹೇಗೆಲ್ಲ ಓದ್ಬೋದು, ಯಾವ್ಯಾವ ಟೈಪ್ಸಲ್ಲಿ ಲೆಕ್ಕಗಳನ್ನ ಮಾಡ್ಬೋದು ಅನ್ನೋದನ್ನೆಲ್ಲ ಕಲ್ತಿದ್ದೀವಿ. ಹಾಗೆಯೇ ಈ ಸಂಖ್ಯಾಶಾಸ್ತ್ರವನ್ನು ಸಹ ಎಷ್ಟೆಲ್ಲ ವಿಧಗಳಲ್ಲಿ ಲೆಕ್ಕಗಳು ಬರ್ತವೆ, ಯಾವ್ಯಾವೆಲ್ಲ ಥರದ ಲೆಕ್ಕಗಳು ಬರ್ತವೆ ಅನ್ನೋದನ್ನು ಮುಂದಿನ ಕ್ಲಾಸ್ಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಈಗ ಮೊದಲಿಗೆ ನಾವು ಅಧ್ಯಾಯ ನಾಲ್ಕರ ಮಧ್ಯಮ ಪ್ರವೃತ್ತಿಯ ಮಾಪನಗಳು ಮತ್ತು ಚದುರುವಿಕೆ ಅನ್ನುವ ಅಂತ ಅಧ್ಯಾಯದಲ್ಲಿ ಅಂಕಗಣಿತ ಸರಾಸರಿ, ಅದರಲ್ಲಿ ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು, ಎಷ್ಟು ವಿಧದಲ್ಲಿ ಸರಾಸರಿಯನ್ನು ಕಂಡುಹಿಡಿತೀವಿ ಅನ್ನೋದನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಅಂಕಗಣಿತ ಸರಾಸರಿ ಅಲ್ವಾ? ಅಂಕಗಣಿತ ಸರಾಸರಿ ಅನ್ನೋದನ್ನ ತಿಳ್ಕೊಳೋಕ್ಕೂ ಮುಂಚೆ ಸರಾಸರಿ ಅಂದ್ರೇನು ಅಂತ ನಾವು ಮೊದಲು ತಿಳ್ಕೊಂಬರೋಣ ಬನ್ನಿ. ಸರಾಸರಿ ಅನ್ನುವಂಥ ಅರ್ಥವನ್ನು ಸಾಮಾನ್ಯ ಅರ್ಥದಲ್ಲಿ ಏನು ಹೇಳ್ತಾರೆ ಮತ್ತು ಅದಕ್ಕೆ ಇರುವಂಥ ವ್ಯಾಖ್ಯೆಗಳು, ಅರ್ಥಶಾಸ್ತ್ರಜ್ಞರ ವ್ಯಾಖ್ಯೆ ಯಾವುದು ಅನ್ನೋದು ಅರ್ಥ ಇದೆ. ಸಂಪೂರ್ಣ ಶ್ರೇಣಿಯನ್ನು ಪ್ರತಿನಿಧಿಸುವ ಮಧ್ಯವರ್ತಿ ಮೌಲ್ಯ ಅಥವಾ ಅಂಕಿಯೇ ಸರಾಸರಿ.
ಸಂಪೂರ್ಣ ಶ್ರೇಣಿಯನ್ನು ಪ್ರತಿನಿಧಿಸುವ ಮಧ್ಯವರ್ತಿ ಮೌಲ್ಯ. ಏನು? ಸರಾಸರಿ ಸಂಪೂರ್ಣ ಶ್ರೇಣಿಯನ್ನು ಪ್ರತಿನಿಧಿಸೋದ್ರಿಂದ ಅದರ ಮೌಲ್ಯವು ಅತಿ ದೊಡ್ಡದಾದ ಮತ್ತು ಚಿಕ್ಕದಾದ ಮೌಲ್ಯ ಇವುಗಳ ನಡುವೆ ಬರುತ್ತೆ. ಆದುದರಿಂದಲೇ ನಾವು ಸರಾಸರಿಯನ್ನು ಅನೇಕ ವೇಳೆ ಮಧ್ಯಮ ಪ್ರವೃತ್ತಿಯ ಮಾಪನಗಳು ಅಂತಲೂ ಸಹ ಕರಿತೀವಿ. ಇದಕ್ಕೆ ಅರ್ಥಶಾಸ್ತ್ರಜ್ಞರಾದಂತಹ ಕ್ಲಾರ್ಕ್ರವರು ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಅವರ ಪ್ರಕಾರ ಸರಾಸರಿ ಅಂದರೆ ಏನು ಅಂತ, ಶ್ರೇಣಿಯ ಎಲ್ಲ ಮೌಲ್ಯಗಳನ್ನು ಒಂದು ಅಂಕಿಯಲ್ಲಿ ಅರ್ಥೈಸುವ ಹಾಗೂ ಆ ಅಂಕಿಯನ್ನು ಕಂಡುಹಿಡಿಯುವಂಥ ಪ್ರಯತ್ನವನ್ನು ಅವರು ಸರಾಸರಿ ಅಂತ ಕರೆದಿದ್ದಾರೆ. ಶ್ರೇಣಿಯ ಎಲ್ಲ ಮೌಲ್ಯಗಳನ್ನು ಒಂದು ಅಂಕಿಯಲ್ಲಿ ಅರ್ಥ ಮಾಡಿಸ್ಬೇಕು. ಹಾಗೆ ಆ ಅಂಕಿಯನ್ನು ಯಾವುದದು ಅಂಕಿ, ಎಲ್ಲ ಮೌಲ್ಯಗಳ ಒಂದು ಅಂಕಿಯ ಅರ್ಥ ಯಾವುದದು ಅನ್ನುವಂಥದ್ದನ್ನು ಕಂಡುಹಿಡಿಯುವಂಥ ಪ್ರಯತ್ನನೇ ಸರಾಸರಿ ಅಂತ ಇವರಿಲ್ಲಿ ಹೇಳ್ತಿದ್ದಾರೆ. ಅಂಕಗಣಿತ ಸರಾಸರಿಯ ಗುಣಲಕ್ಷಣಗಳು ಮತ್ತು ಕೇಂದ್ರೀಯ ಪ್ರವೃತ್ತಿ ಮಾಪನ ಅಥವಾ ಸರಾಸರಿಯ ಅಗತ್ಯತೆಗಳು ಏನೆಲ್ಲ ಇದ್ದಾವೆ ಅನ್ನೋದನ್ನು ನಾನೊಂದು ಥಿಯರಿ ಕ್ಲಾಸ್ನಲ್ಲಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಅಂಕಗಣಿತ ಸರಾಸರಿ ಬಗ್ಗೆ ಇರುವಂಥ ಲೆಕ್ಕಗಳನ್ನ ನಾವು ತಿಳ್ಕೊಂಡು ಬರೋಣ. ಸರಾಸರಿಯ ವಿವಿಧ ಪ್ರಕಾರಗಳು ಅಥವಾ ಮಧ್ಯಮ ಪ್ರವೃತ್ತಿಯ ಮಾಪನದ ಪ್ರಕಾರಗಳು ಅಂತ ಇಲ್ಲಿ ನಾವಿಲ್ಲಿ ಬರ್ಕೊಂಡಿದ್ದೀವಿ. ಸರಾಸರಿ ಅಂದರೆ ಏನು ಅಂತ ನೋಡಿದ್ವಿ. ಈಗ ಅಂಕಗಣಿತ ಸರಾಸರಿ ಅಂದರೆ ಏನು? ಶ್ರೇಣಿಯ ಎಲ್ಲ ಮೌಲ್ಯಗಳ ಮೊತ್ತವನ್ನು ಅದರಲ್ಲಿಯ ಒಟ್ಟು ಸಂಖ್ಯೆಯಿಂದ ಭಾಗಿಸಿದ್ರೆ ಭಾಗಿಸಿದಾಗ ಲಭ್ಯವಾಗುವಂತಹ ಅಂಕಿನೇ ಅಂಕಗಣಿತ ಸರಾಸರಿ. ಅವರು ಒಂದು ಶ್ರೇಣಿಯನ್ನು ಕೊಟ್ಟಿರ್ತಾರೆ. ಸೀರಿಯಲ್ ನಂಬರ್ ಪ್ರಕಾರ ಹೋದರೆ ಒಂದು ಐದರಿಂದ ಹತ್ತು ಶ್ರೇಣಿಯನ್ನು ಕೊಟ್ಟಿರ್ತಾರೆ. ಆ ಎಲ್ಲ ಶ್ರೇಣಿಯನ್ನು ನಾವು ಒಂದು ಅದೆಷ್ಟು ಸಂಖ್ಯೆಯನ್ನು ಕೊಟ್ಟಿರ್ತಾರಲ್ಲ ಅಷ್ಟು ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಲಭ್ಯವಾಗುವಂತಹ ಅಂಕಿನೇ ಅಂಕಗಣಿತ ಸರಾಸರಿ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ನಾವು ಮೂರು ರೀತಿಯಾದಂಥ ವಿಧಗಳನ್ನು ನೋಡ್ತೀವಿ ಅಂಕಗಣಿತ ಸರಾಸರಿಯಲ್ಲಿ. ಮೊದಲನೇದು ವೈಯಕ್ತಿಕ ಮಾಹಿತಿಯುಳ್ಳ ಅವಲೋಕನ ಶ್ರೇಣಿ, ಎರಡನೇದು ವಿಚ್ಛಿನ್ನ ಶ್ರೇಣಿ ಅಥವಾ ಪೂರ್ಣಾಂಕ ಶ್ರೇಣಿ, ಮೂರನೆಯದು ನಿರಂತರ ಶ್ರೇಣಿಯ ಅಂಕಗಣಿತ ಸರಾಸರಿಯ ಲೆಕ್ಕಾಚಾರ. ವೈಯಕ್ತಿಕ ಶ್ರೇಣಿ, ವಿಚ್ಛಿನ್ನ ಶ್ರೇಣಿ, ನಿರಂತರ ಶ್ರೇಣಿ ಅಂತ ಮೂರು ರೀತಿಯಲ್ಲಿ ನೋಡ್ತೀವಿ. ಈಗ ಮೊದಲನೇದಾಗಿ ವೈಯಕ್ತಿಕ ಮಾಹಿತಿಯುಳ್ಳ ಅವಲೋಕನ ಶ್ರೇಣಿಯನ್ನು ನಾವು ಕಲ್ತ್ಕೊಳ್ಳೋಣ.
ಇದಕ್ಕೆ ಸೂತ್ರವನ್ನು ಅವರು ಯಾವ ರೀತಿ ಮಾಡಿದ್ದಾರೆ ಅಂದರೆ, ಎಕ್ಸ್ ಬಾರ್ ಅಂದರೆ ಸರಾಸರಿ ಅಂತ. X bar is equal to X one plus X two plus X three plus ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ಎಕ್ಸ್ ಫೋರ್ ಎಕ್ಸ್ ಫೈವ್, ಅದು ಎಲ್ಲಿವರೆಗೂ ಅಂದರೆ ಎಕ್ಸ್ ಎನ್ ವರೆಗೆ, divided by N is equal to X one plus X two plus X three ಅಂದರೆ ಎಕ್ಸ್ಗಳ ಮೌಲ್ಯವನ್ನು ಸಿಗ್ಮಾ ಎಕ್ಸ್ ಅಂತ ಕರೀತಾರೆ, ಡಿವೈಡೆಡ್ ಬೈ ಎನ್. ಅಂದರೆ ನಮಗಿಲ್ಲಿ ಸೂತ್ರ ಗೊತ್ತಾಗ್ತಿದೆ ಏನಂತ, X bar is equal to sigma X by N. ಇದೇನೇ ವೈಯಕ್ತಿಕ ಶ್ರೇಣಿಯ ಸೂತ್ರ. ಆಗಿದ್ರೆ ಎಕ್ಸ್ ಬಾರ್ ಅಂದರೆ ಏನು, ಸಿಗ್ಮಾ ಎಕ್ಸ್ ಅಂದರೆ ಏನು, ಎನ್ ಅಂದರೆ ಏನು ತಿಳ್ಕೊಳ್ಳೋಣ. ಎಕ್ಸ್ ಬಾರ್ ಅಂದರೆ ಅಂಕಗಣಿತ ಸರಾಸರಿ, ಸಿಗ್ಮಾ ಎಕ್ಸ್ ಅಂದರೆ ನಾನು ಹೇಳ್ದೆ ಈ ಎಕ್ಸ್ಗಳ ಎಲ್ಲ ಮೌಲ್ಯ ಒಟ್ಟು ಮೊತ್ತವನ್ನು ಸಿಗ್ಮಾ ಎಕ್ಸ್ ಅಂತ ಕರೀತಾರೆ. ನೆಕ್ಸ್ಟ್ ಎನ್ ಅಂದರೆ ಮೌಲ್ಯಗಳ ಸಂಖ್ಯೆ, ಎಷ್ಟು ಸಂಖ್ಯೆಯನ್ನು ಕೊಟ್ಟಿರ್ತಾರಲ್ಲ ಅದು ಸಿಗ್ಮಾ. ಇದು ಚಿಹ್ನೆ ಗೊತ್ತಾಗಲಿ ಅಂತ ಬರ್ದಿದ್ದೀವಿ ಅಷ್ಟೆ. ಇನ್ನು ಮುಂದಕ್ಕೆ ನೋಡೋಣ ಲೆಕ್ಕನ. ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಲಿಕ್ಕೆ ನಮ್ಮಲ್ಲಿ ಎರಡು ವಿಧಾನಗಳಿವೆ. ಒಂದನೇದು ನೇರ ವಿಧಾನ, ಎರಡನೇದು ಲಘು ವಿಧಾನ. ನಾವು ಎರಡು ಮೂರು ಥರ ಮಾಡೋದ್ಕಿಂತ ಅಂದರೆ ಯಾವುದಾದ್ರೂ ವಿಧಾನದಲ್ಲಿ ಕಂಡುಹಿಡಿಬೋದು. ಇಂಥದ್ದೇ ವಿಧಾನದಲ್ಲಿ ಕಂಡುಹಿಡೀರಿ ಅಂತ ಕೊಡೋದು ತುಂಬ ರೇರ್. That's why ನಾವು ನೇರ ವಿಧಾನದ ಮೂಲಕ ಹೋಗೋಣ. ಲಘು ವಿಧಾನ ಸ್ವಲ್ಪ ಕನ್ಫ್ಯೂಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಹಾಗಾಗಿ ನೇರ ವಿಧಾನದಲ್ಲಿ ನಾವು ಲೆಕ್ಕವನ್ನು ಕಲಿತಾ ಹೋಗೋಣ. ಎಲ್ಲ ಲೆಕ್ಕಗಳನ್ನು ನಾನು ನೇರ ವಿಧಾನದಲ್ಲೇ ಮಾಡಿಸ್ತೀನಿ ಅಂತ ಮೊದಲಿಗೆ ಹೇಳ್ತಾ ಇದ್ದೇನೆ. ಕನ್ಫ್ಯೂಸ್ ಆಗಬೇಡಿ, ನಾನು ಬೇರೆ ವಿಧಾನದಲ್ಲಿ ಮಾಡಿಲ್ಲ. ನೇರ ವಿಧಾನದಲ್ಲಿ ನೋಡೋಣ. ಮೊದಲಿಗೆ ಸೂತ್ರ ಬರ್ಕೊಂಡಿದ್ದೀನಿ. Sigma X bar is sorry X bar is equal to sigma X by N. ಯಾವ ರೀತಿ ವೈಯಕ್ತಿಕ ಶ್ರೇಣಿಗೆ ಲೆಕ್ಕವನ್ನು ಕೇಳ್ತಾರೆ ಅನ್ನೋದು ಒಂದು ಎಕ್ಸಾಂಪಲ್ ನೋಡೋಣ. ಈ ಕೆಳಗಿನ ಪಟ್ಟಿಯು ಬಿ ಎ ವಿದ್ಯಾರ್ಥಿಗಳು ಸಮಾಜಶಾಸ್ತ್ರ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ನೀಡುತ್ತದೆ. ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯಿರಿ. ಈ ಕೆಳಗಿನ ಪಟ್ಟಿ, ಅವರೊಂದು ಪಟ್ಟಿ ಕೊಟ್ಟಿದ್ದಾರೆ ಅಂಕಗಳು ಅಂತ. ಬಿ ಎ ವಿದ್ಯಾರ್ಥಿಗಳು ಸಮಾಜಶಾಸ್ತ್ರದಲ್ಲಿ ಪಡೆದಂತಹ ಅಂಕಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅಂಕಗಳು ಹೀಗಿವೆ. ಒಬ್ಬ ನಲವತ್ತನ್ನು ಪಡೆದಿದ್ದಾನೆ, ಇನ್ನೊಬ್ಬ ಐವತ್ತು, ಐವತ್ತೈದು, ಎಪ್ಪತ್ತೆಂಟು, ಐವತ್ತೆಂಟು, ಅರವತ್ತು, ಎಪ್ಪತ್ತ್ಮೂರು, ಮೂವತ್ತೈದು, ನಲವತ್ತ್ಮೂರು, ನಲವತ್ತೆಂಟು, ಇಷ್ಟು ಅಂಕಗಳನ್ನು ಪಡೆದಿದ್ದಾರೆ. ಯಾವ ರೀತಿ ಇದನ್ನು ಸಾಲ್ವ್ ಔಟ್ ಮಾಡೋದು ಅಂತ ನೋಡೋಣ ಈಗ.
ಅವರು ಬರೀ ಅಂಕಗಳನ್ನು ಮಾತ್ರ ಕೊಟ್ಟಿದ್ದಾರೆ. ಅಂಕಗಳು ಎಕ್ಸ್ ಅವ್ರು ಇದನ್ನೇ ಕೊಟ್ಟಿದ್ದಾರೆ, ನಾವು ಇದನ್ನು ಬರ್ಕೊಂಡಿದ್ದೀವಿ. ಇದಕ್ಕೆ ನಮಗೆ ಎನ್ ಬೇಕು, ಹಾಗಾಗಿ ಎನ್ನನ್ನು ನಾವೇ ಹಾಕ್ಕೊಳ್ತೀವಿ. ಅಕಸ್ಮಾತ್ ನಾವು ಇದನ್ನ ಈ ಪಟ್ಟಿಯನ್ನು ಬರ್ಕೊಳ್ದೇ ಇದ್ರೂ, ಸೀರಿಯಲ್ ನಂಬರ್ ಅಥವಾ ಕ್ರಮ ಸಂಖ್ಯೆ ಹಾಕ್ಕೊಳ್ದೇ ಇದ್ರೂ ಬರೀ ಅಂಕಗಳಿಂದನೇ ನಾವು ಇದನ್ನು ಮಾಡ್ಬೋದು. ಇವೆಷ್ಟಿದಾವೆ ಅಂತ ಎಣಿಸ್ಕೊಂಡ್ರೆ ಎನ್ ನಂಬರ್ ಸಿಗುತ್ತೆ. ಬಟ್ ಸೀರಿಯಲ್ ನಂಬರ್ ಹಾಕಿದರೆ ನಮಗೊಂದು ಕನ್ಫ್ಯೂಷನ್ ಕಡಿಮೆ ಆಗುತ್ತೆ ಅಷ್ಟೆ. ಮತ್ತು ವ್ಯಾಲ್ಯೂಯೇಷನ್ ಮಾಡೋರಿಗೆ ಅಟ್ರ್ಯಾಕ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ಜ್ಞಾನ ಇದೆ ಅನ್ನುವಂಥದ್ದು. ಕ್ರಮ ಸಂಖ್ಯೆನ ಹಾಕ್ಕೊಳ್ತೀವಿ. ಅವರು ಎಷ್ಟು ಅಂಕಗಳನ್ನು ಕೊಟ್ಟಿದ್ದಾರಲ್ಲ ಅಷ್ಟು ಕ್ರಮ ಸಂಖ್ಯೆನ ಈ ಕಡೆ ಹಾಕ್ಕೊಳ್ತೀವಿ. ಅಂಕಗಳನ್ನ ಕೊಟ್ಟಿದ್ದಾರಲ್ಲ ಅದನ್ನು ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಈ ಕಡೆ ಬರ್ಕೊಳ್ತೀವಿ. ಇಲ್ಲಿ N is equal to ten ಅಂತ ಬರೆದಿದ್ದೀನಿ. ಎಷ್ಟು ಕೊ ಎಷ್ಟು ಇದ್ದಾವೆ ಇಲ್ಲಿ? ಹತ್ತು ಅಂಕಿಗಳಿದ್ದಾವೆ, ಸೊ ಹತ್ತು ಬರ್ಕೊಂಡಿದ್ದೀನಿ. ಇಲ್ಲಿ ಸಿಗ್ಮಾ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಸಿಗ್ಮಾ ಎಕ್ಸ್ ಅಂದರೆ ಈ ಅಷ್ಟು ಅಂಕಗಳನ್ನು ಕೂಡಬೇಕು, ಪ್ಲಸ್ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಐನೂರ ನಲ್ವತ್ತು ಆನ್ಸರ್ ಬರುತ್ತೆ. ಈಗ ಸೂತ್ರ ಹಾಕೋಣ. X bar is equal to sigma X divided by N. X bar is equal to sigma X ಅಂದರೆ ಐನೂರ ನಲವತ್ತು ಡಿವೈಡೆಡ್ ಬೈ ಎನ್ ಅಂದರೆ ಟೆನ್. ಈಗ ಸುಮ್ಮನೆ ಕ್ಯಾಲ್ಸಿ ಎಲ್ಲ ಯೂಸ್ ಮಾಡಿಕೊಂಡು ನಾವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಈಸಿಯಾಗಿ ಸೊನ್ನೆ ಸೊನ್ನೆ ಇದೆ ಅಲ್ವಾ, ಹೊಡೆದಾಕಿದ್ರೆ ಐವತ್ನಾಲ್ಕು ಉಳ್ಕೊಳ್ಳುತ್ತೆ. ಐವತ್ನಾಲ್ಕು ಡಿವೈಡೆಡ್ ಬೈ ಒನ್ ಅಂದರೆ ಐವತ್ನಾಲ್ಕನೇ. So X bar is equal to ಐವತ್ನಾಲ್ಕು. ಈಗ ನಾವು ಎರಡನೇ ವಿಧಾನಕ್ಕೆ ಹೋಗೋಣ. ಎರಡನೇ ವಿಧಾನ ಯಾವುದು? ವಿಚ್ಛಿನ್ನ ಅಥವಾ ಪೂರ್ಣಾಂಕ ಶ್ರೇಣಿ. ಎರಡನೇ ವಿಧಾನ ವಿಚ್ಛಿನ್ನ ಶ್ರೇಣಿ ಅಥವಾ ಪೂರ್ಣಾಂಕ ಶ್ರೇಣಿ. ಇದಕ್ಕೆ ಸೂತ್ರ X bar is equal to sigma F X by N. F ಅಂದರೆ ಆವೃತ್ತಿ ಸಂಖ್ಯೆ, ಫ್ರೀಕ್ವೆನ್ಸ್ ನಂಬರ್ ಅಂತ ಕರೀತಾರೆ ಇದನ್ನು, ಫ್ರೀಕ್ವೆನ್ಸಿ ಅಂತ ಕರೀತಾರೆ. ನೆಕ್ಸ್ಟ್ ಎಕ್ಸ್ ಅಂದರೆ ಚಲಕ ಅಥವಾ ಶ್ರೇಣಿಯ ಅಂಕಗಳು, ಎನ್ ಅಂದರೆ ಮೌಲ್ಯಗಳ ಒಟ್ಟು ಸಂಖ್ಯೆ. ಓಕೆ, ಈಗ ನಮಗೊಂದು ಲೆಕ್ಕನ ಕೊಟ್ಟಿದ್ದಾರೆ. ಒಂದು ಎಕ್ಸಾಂಪಲನ್ನು ತಗೊಂಡು ಈ ಲೆಕ್ಕನ ಹೇಗೆ ಬಿಡಿಸೋದು ನೇರ ವಿಧಾನದಲ್ಲಿ ಅನ್ನೋದನ್ನು ನೋಡೋಣ. ಎಕ್ಸಾಂಪಲ್, ನಾಣ್ಯಗಳನ್ನು ಸಾವಿರದ ಇಪ್ಪತ್ನಾಲ್ಕು ಬಾರಿ ಮೇಲೆ ತೂರಲಾಗಿದೆ. ಈ ಕೆಳಗೆ ಸಂಬಂಧಿಸಿದ ಆವೃತ್ತಿಗಳನ್ನು ನೀಡಲಾಗಿದೆ. ಸಾವಿರದ ಇಪ್ಪತ್ನಾಲ್ಕು ಬಾರಿ ಮೇಲೆ ತೂರಿದಾಗ ಅದು ಯಾವ್ಯಾವ ರೀತಿಯ ಅಂಶಗಳನ್ನ ಪಡ್ಕೊಳ್ತು ಅನ್ನೋದನ್ನು ಕೆಳಗೆ ಅವರು ಕೊಟ್ಟಿದ್ದಾರೆ. ವಿಚ್ಛಿನ್ನ ಶ್ರೇಣಿ ವಿಧಾನದ ಮೂಲಕ ಅಂಕಗಣಿತ ಸರಾಸರಿ ಕಂಡುಹಿಡಿಯಿರಿ. ಹೌದಲ್ವಾ? ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿ ಮೂಲಕ ಈ ಸರಾಸರಿನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅವರು ನಾಣ್ಯಗಳನ್ನು ತೂರಿದಾಗ ಹೆಡ್ಸ್ಗಳ ಸಂಖ್ಯೆ ಹತ್ತು ಸಲ ತೂರಿದ್ದಾರೆ ಅವರು. ಹತ್ತು ಸಲನೂ ಎಷ್ಟೆಷ್ಟು ಹೆಡ್ ಬಂದಿದೆ ಅನ್ನೋದನ್ನು ಈ ಕಡೆ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಓಕೆ, ಝೀರೋ ಟು ಟೆನ್ವರೆಗೂ ಅಂದರೆ ಹನ್ನೊಂದು ಬಾರಿ ಆಗುತ್ತೆ. ಇಲ್ಲಿ ಒಂದು ಬಂದಿದೆ ಒಂದು ಸಲ, ಹತ್ತು ಬಂದಿದೆ, ನಲವತ್ತೈದು, ನೂರ ಇಪ್ಪತ್ತು, ಇನ್ನೂರ ಹತ್ತು, ಇನ್ನೂರ ಐವತ್ತೆರಡು, ಇನ್ನೂರ ಹತ್ತು, ನೂರಿಪ್ಪತ್ತು, ನಲವತ್ತೈದು, ಹತ್ತು, ಒಂದು, ಇಷ್ಟು ಬಾರಿ ಬಂದಿದೆ ಅನ್ನುವಂಥದ್ದು. ಇದನ್ನು ಯಾವ ರೀತಿ ಬಿಡಿಸೋದು ಅನ್ನೋದನ್ನು ಈಗ ನೋಡೋಣ. ನಾವು ಅವ್ರು ಕೊಟ್ಟಿರುವಂಥ ಎಕ್ಸನ್ನು ಬರ್ಕೊಂಡಿದ್ದೀವಿ ಮತ್ತು ಎಫ್ ಅನ್ನು ಸಹ ಬರ್ಕೊಂಡಿದ್ದೀವಿ. ಎಫ್ ಅನ್ನು ನಾವು ಮೊದಲಿಗೆಲ್ಲ ಅವ್ರು ಎಷ್ಟು ಮೌಲ್ಯಗಳನ್ನ ಕೊಟ್ಟಿದ್ರಲ್ಲ ಅದೇ ಎನ್ ಸಂಖ್ಯೆ ಆಗ್ತಿತ್ತು ಇಲ್ಲಿ ನಮಗೆ. ಬಟ್ ಇಲ್ಲಿ ಎಫ್ ಅನ್ನು ಕೂಡಿದಾಗ ಸಿಗುತ್ತಲ್ಲ ಉತ್ತರ, ಅದು ಎನ್ಗಳ ಮೌಲ್ಯ ಆಗುತ್ತೆ. ಇಲ್ಲಿ ನಮ್ಮ ಎನ್ ಆನ್ಸರ್ ಸಿಗುತ್ತೆ ನಮಗೆ. ಎಫ್ ಎಕ್ಸ್ ಅನ್ನೋದು ಇಲ್ಲಿ ಎಫ್ ಇದೆ, ಇಲ್ಲಿ ಎಕ್ಸ್ ಇದೆ. ಎಫ್ ಎಕ್ಸ್ ಅಂದರೆ ಏನರ್ಥ? ಎಫ್ ಇಂಟು ಎಕ್ಸ್ ಅಂತ ಅರ್ಥ. ಎಫ್ ಇಂಟು ಎಕ್ಸ್ ಮಾಡಿದಾಗ zero into one zero, one into ten ten, two into forty five ninety, three into one twenty three sixty. ಹಾಗೆಯೇ ಇವೆಲ್ಲವನ್ನು ಗುಣಿಸಿದಾಗ ನಮಗೆ ಈ ರೀತಿಯಾದ ಆನ್ಸರ್ಗಳು ಬರ್ತವೆ. ಇವುಗಳನ್ನು ಕೂಡ್ಕೊಂಡಾಗ ಎಫ್ ಎಕ್ಸನ್ನು ಒಟ್ಟಾರೆಯಾಗಿ ಮೊತ್ತ ಮಾಡಿದಾಗ ನಮಗೆ ಸಿಗ್ಮಾ ಎಫ್ ಎಕ್ಸ್ ಸಿಗುತ್ತೆ. ಅಂದರೆ ಇವುಗಳ ಒಟ್ಟು ಮೊತ್ತನೇ ಸಿಗ್ಮಾ ಎಫ್ ಎಕ್ಸ್, ಎಫ್ನ ಒಟ್ಟು ಮೊತ್ತನೇ ಎನ್ ನಂಬರ್ಸ್. ಓಕೆ, ಇದನ್ನು ಸೂತ್ರದ ಮೂಲಕ ಯಾವ ರೀತಿ ಬಿಡಿಸೋಣ ಅಂತ ನೋಡೋಣ ಬನ್ನಿ. ಸೂತ್ರ ಹಾಕ್ಕೊಂಡಿದ್ದೇನೆ. X bar is equal to sigma F X by N. Sigma F X ಅಂದರೆ ನಾವು ಕಂಡಿಡ್ಕೊಂಡಿದ್ವಿ ಐದು ಸಾವಿರದ ನೂರ ಇಪ್ಪತ್ತು. ಎಫ್ ಮತ್ತು ಎಕ್ಸ್, ಎಫ್ ಇಂಟು ಎಕ್ಸ್ಗಳ ಒಟ್ಟು ಮೌಲ್ಯ ಐದು ಸಾವಿರದ ನೂರ ಇಪ್ಪತ್ತು. ಸಾವಿರದ ಇಪ್ಪತ್ತ್ನಾಲ್ಕು ಅನ್ನುವಂಥದ್ದು ಎನ್ ಅಂದರೆ ಎಫ್ನ ಒಟ್ಟು ಮೊತ್ತ ಸಾವಿರದ ಇಪ್ಪತ್ತ್ನಾಲ್ಕು. ಇವೆರಡನ್ನು ಡಿವೈಡೆಡ್ ಬೈ ಮಾಡಿದಾಗ X bar is equal to ಐದು ಬರುತ್ತೆ ಆನ್ಸರು. ಇದನ್ನೇ ಪೂರ್ಣಾಂಕ ಶ್ರೇಣಿ ಅಥವಾ ವಿಚ್ಛಿನ್ನ ಶ್ರೇಣಿಯ ಮೂಲಕ ನಾವು ಕಂಡುಹಿಡ್ದಿರುವಂಥದ್ದು. ಇದೇ ರೀತಿ ಯಾವುದೇ ಲೆಕ್ಕ ಕೊಟ್ಟರು ಎಫ್ ಇಂಟು ಎಕ್ಸ್ನ ಮಾಡಿಕೊಂಡು ಎಫ್ ಎಕ್ಸ್ ಅನ್ನೋದನ್ನು ಸಿಗ್ಮಾ ಎಫ್ ಎಕ್ಸ್ ಅಂದರೆ ಎಫ್ ಎಕ್ಸ್ಗಳ ಮೊತ್ತವನ್ನು ಸಿಗ್ಮಾ ಎಫ್ ಎಕ್ಸ್ ಅಂತ ಬರ್ಕೊಂಡು ನೆಕ್ಸ್ಟ್ ಎಫ್ನ ಮೊತ್ತವನ್ನು ಎನ್ ಅಂತ ಬರ್ಕೊಂಡ್ರೆ ನಮ್ ನಮಗೆ ಇವೆರಡನ್ನು ಡಿವೈಡೆಡ್ ಬೈ ಮಾಡಿದಾಗ ಎಕ್ಸ್ ಬಾರ್ ಸಿಗುತ್ತೆ ಅನ್ನುವಂಥದ್ದು. ಈಗ ಮೂರನೆಯ ಒಂದು ವಿಧ ವಿಧಾನ ನಿರಂತರ ಶ್ರೇಣಿಯ ಮೂಲಕ ಯಾವ ರೀತಿ ನಾವು ಲೆಕ್ಕವನ್ನು ಬಿಡಿಸೋದು, ಯಾವ ರೀತಿ ಲೆಕ್ಕವನ್ನು ಕೇಳ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ಮೂರನೆಯ ಶ್ರೇಣಿಯಲ್ಲಿ ಡೈರೆಕ್ಟಾಗಿ ನಾವು ಲೆಕ್ಕಕ್ಕೆ ಹೋಗ್ತಾ ಇದ್ದೇವೆ. ಸೂತ್ರಗಳು ಮಾತ್ರ ಚೇಂಜ್ ಆಗ್ತವೆ, ಅವ್ರು ಕೊಡುವಂಥ ವಿಧಾನ ಚೇಂಜ್ ಆಗುತ್ತೆ. ಅದನ್ನು ನೆನಪಲ್ಲಿಟ್ಕೊಂಡು ನಾವು ಮಾಡಬೇಕಾಗುತ್ತೆ ಅಷ್ಟೆ. ಸೂತ್ರ ಏನು ಚೇಂಜ್ ಆಗಿದೆ ಇಲ್ಲಿ? ಅಲ್ಲಿ ಸಿಗ್ಮಾ ಎಫ್ ಎಕ್ಸ್ ಇತ್ತು, ಇಲ್ಲಿ ಎಫ್ ಎಮ್ ಇದೆ, sigma F M by N ಇದೆ. ಓಕೆ, ಮೊದಲನೇದ್ರಲ್ಲಿ X bar is equal to sigma X by N ಇತ್ತಷ್ಟೇ. ಎರಡನೇದ್ರಲ್ಲಿ X bar is equal to sigma F X by N ಇತ್ತು. ಮೂರನೇದ್ರಲ್ಲಿ X bar is equal to sigma F M by N. ಅರ್ಥವನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೇಕು, ಸುಮ್ಮನೆ ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ. ಬೇಕಿದ್ರೆ ಮೂರೂ ಸೂತ್ರಗಳನ್ನು ಒಂದು ಕಡೆ ಬರ್ಕೊಂಡು ನಿಮ್ಮ ಕನ್ಫ್ಯೂಸನ್ನು ನೀವು ಡಿಲೀಟ್ ಮಾಡ್ಕೋಬೋದು. ಡೈರೆಕ್ಟಾಗಿ ನಾವೀಗ ಲೆಕ್ಕಕ್ಕೆ ಹೋಗೋಣ. ಕೆಳಗಿನ ದತ್ತಾಂಶದ ಅಂಕಗಣಿತ ಸರಾಸರಿ ಕಂಡುಹಿಡಿಯಿರಿ, ಇಷ್ಟೇ ಕೇಳಿದ್ದಾರೆ. ಇದು ನಿರಂತರ ಶ್ರೇಣಿ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತಪ್ಪ ಅಂದರೆ ಇವ್ರು ಕೊಟ್ಟಿರುವಂಥ ಈ ಈ ಒಂದು ಕಾಲಮಿಂದ ಗೊತ್ತಾಗುತ್ತೆ. ಎಕ್ಸ್ ಅಂಕಗಳು, ಇಲ್ಲಿ ಎಕ್ಸ್ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಎಫ್ ಅಂತ ತಗೊಳ್ತೇವೆ. ಎಕ್ಸ್ ಏನು ಕೊಟ್ಟಿದ್ದಾರೆ? Zero to ten, ten to twenty, twenty to thirty, thirty to forty, forty to fifty, fifty to sixty. ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಸ ಇಲ್ಲಿ ಏನಪ್ಪ ಅಂದರೆ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳು ತೆಗೆದಂಥ ಅಂಕಗಳು. ಸೊನ್ನೆಯಿಂದ ಹತ್ತು ವಿದ್ಯಾರ್ಥಿಗಳು ಐದು ಅಂಕ ಸಾರಿ ಸೊನ್ನೆಯಿಂದ ಹತ್ತು ಅಂಕಗಳನ್ನು ಐದು ವಿದ್ಯಾರ್ಥಿಗಳು, ಹತ್ತರಿಂದ ಇಪ್ಪತ್ತು ಅಂಕಗಳನ್ನು ಹತ್ತು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ, ಇಪ್ಪತ್ತರಿಂದ ಮೂವತ್ತು ಅಂಕನ ಇಪ್ಪತ್ತೈದು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ, ಮೂವತ್ತರಿಂದ ನಲವತ್ತು ಅಂಕಗಳನ್ನು ಮೂವತ್ತು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ, ಹಾಗೆ ನಲವತ್ತರಿಂದ ಐವತ್ತು ಅಂಕಗಳನ್ನು ಇಪ್ಪತ್ತು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ, ಐವತ್ತರಿಂದ ಅರವತ್ತು ಅಂಕವನ್ನು ಹತ್ತು ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಈಗ ಇದಕ್ಕೆ ನಾವು ನಿರಂತರ ಶ್ರೇಣಿಯ ಮೂಲಕ ಇದನ್ನು ಸರಾಸರಿಯನ್ನು ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿಯೋದು ಅಂದರೆ ಅವ್ರು ಕೊಟ್ಟಿರುವಂಥ ಎಕ್ಸನ್ನು ಬರ್ಕೊಂಡಿದ್ದೀವಿ, zero to ten, ten to twenty, ಹೀಗೇನೆ ಎಫ್ ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟಿದ್ದಾರೆ, ಐದು, ಹತ್ತು, ಇಪ್ಪತ್ತೈದು, ಮೂವತ್ತು, ಇಪ್ಪತ್ತು, ಹತ್ತು, ಇಷ್ಟು ವಿದ್ಯಾರ್ಥಿಗಳು ಇಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಎಮ್ ಅಂದರೆ ನಮಗಿಲ್ಲಿ ಝೀರೋ ಇಂದ ಹತ್ತು ಇದರ ಮಧ್ಯಾಂಕ ಏನು, ಅದು ಐದು. ಹತ್ತರಿಂದ ಇಪ್ಪತ್ತು ಇದರ ಮಧ್ಯ ಸಂಖ್ಯೆ ಹದಿನೈದು, ಇಪ್ಪತ್ತರಿಂದ ಮೂವತ್ತು ಇದರ ಮಧ್ಯ ಸಂಖ್ಯೆ ಇಪ್ಪತ್ತೈದು, ಮೂವತ್ತರಿಂದ ನಲವತ್ತು ಇದರ ಮಧ್ಯ ಸಂಖ್ಯೆ ಮೂವತ್ತೈದು, ನಲವತ್ತರಿಂದ ಐವತ್ತು ಇದರ ಮಧ್ಯ ಸಂಖ್ಯೆ ನಲವತ್ತೈದು, ಐವತ್ತರಿಂದ ಅರವತ್ತು ಇದರ ಮಧ್ಯ ಸಂಖ್ಯೆ ಐವತ್ತೈದು. ಓಕೆ, ಮಧ್ಯಾಂಕ ಅಂತ ಕರಿತೀವಿ ಇಲ್ಲಿ. ಅಲ್ಲಿ ಎರಡನೇ ವಿಧಾನದಲ್ಲಿ ಪೂರ್ಣಾಂಕ ಶ್ರೇಣಿಯ ವಿಧಾನದಲ್ಲಿ ನಾವು ಎಫ್ ಮತ್ತು ಎಕ್ಸ್ ಅನ್ನು ಮಾಡ್ಕೊಂಡ್ವಿ. ಇಲ್ಲಿ ಎಫ್ ಎಮ್ ಇರೋದ್ರಿಂದ F into M, F M ಅಂದರೆ ಎಫ್ ಇಂಟು ಎಮ್ ಅಂತ ಮಾಡ್ಕೊತಿದ್ದೀವಿ. ಎಫ್ ಇಂಟು ಎಮ್ ಮಾಡಿದರೆ ಎಷ್ಟು ಬರುತ್ತೆ ನಮಗೆ? ಐದೈದ್ಲಿ ಇಪ್ಪತ್ತೈದು, ಹತ್ತು ಹದಿನೈದ್ಲಿ ನೂರೈವತ್ತು, ಇಪ್ಪತ್ತೈದೈದ್ಲಿ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಆರುನೂರ ಇಪ್ಪತ್ತೈದು, ಮೂವತ್ತು ಇಂಟು ಮೂವತ್ತೈದು ಸಾವಿರದ ಐವತ್ತು, ಇಪ್ಪತ್ತು ಇಂಟು ನಲವತ್ತೈದು ಒಂಬೈನೂರು, ಹತ್ತು ಇಂಟು ಐವತ್ತೈದು ಐನೂರೈವತ್ತು. ಎನ್ ಅಂದರೆ ಎರಡನೇ ವಿಧಾನದಲ್ಲಿ ನಾವು ಮಾಡಿದಾಗೆ ಎಫ್ಗಳ ಒಟ್ಟು ಮೌಲ್ಯ ಎನ್ ಆಗುತ್ತೆ. ಆ್ಯಂಡ್ ಎಫ್ ಎಮ್ ಅಂದರೆ ಎಫ್ ಇಂಟು ಎಮ್, ಇವುಗಳನ್ನ ಬರ್ಕೊಂಡಿದ್ದೀವಿ. ಸಿಗ್ಮಾ ಎಫ್ ಎಮ್ ಅಂದರೆ ಎಫ್ ಇಂಟು ಎಮ್ಗಳ ಒಟ್ಟು ಮೌಲ್ಯ ಸಿಗ್ಮಾ ಎಫ್ ಎಮ್. ಈಗ ಸೂತ್ರನೂ ಸುಲಭ ಆಗಿದೆ, ಆ ಸೂತ್ರದಿಂದ ಬಿಡಿಸುವಂಥ ವಿಧಾನನೂ ಸುಲಭ ಆಗಿದೆ. ಇದನ್ನು ಬಿಟ್ಟಾಕಿ ಈ ವಿಧಾನ ಮಾತ್ರ ತಗೋತಿದ್ದೀವಿ. ಇದು ಆಗಲೇ ಹೇಳ್ದಾಗೆ ಲಘು ವಿಧಾನದ ಮೂಲಕ ಪ್ರಯತ್ನ ಪಟ್ಟು ಹೋಗಿದ್ದೆ ಅಷ್ಟೇ. ಈ ಸೂತ್ರನ ಬಿಟ್ಟಾಕಿ ಇದು ನೇರ ವಿಧಾನ. ಈ ಸೂತ್ರನ ತಗೊಳ್ಳಿ. Sigma F X bar is equal to sigma F M by N is equal to sigma F M ಅಂದರೆ ಎಫ್ ಎಮ್ಗಳ ಒಟ್ಟು ಮೌಲ್ಯ ಮೂರು ಸಾವಿರದ ಮುನ್ನೂರು ಮತ್ತು ಎನ್ ಅಂದರೆ ನೂರು is equal to ಆಗಲೇ ಹೇಳ್ದಾಗೆ ಕ್ಯಾಲ್ಕ್ಯುಲೇಟರನ್ನು ಯೂಸ್ ಮಾಡಿದಾಗೆ ನಾವು ಇದ್ರಲ್ಲಿ ಮಾಡ್ಬೋದು. ಎರಡು ಝೀರೋ ಇದೆ, ಎರಡು ಝೀರೋ ಹೊಡೆದಾಕಿದ್ರೆ ಮೂವತ್ತ್ಮೂರು ಡಿವೈಡೆಡ್ ಬೈ ಒನ್ ಅಂದರೆ ಮೂವತ್ತ್ಮೂರು. So answer X bar is equal to ಮೂವತ್ತ್ಮೂರು. ಇಷ್ಟೇ. ಈ ಮೂರು ವಿಧಾನಗಳ ಮೂಲಕ ಸುಲಭವಾಗಿ ನಿಮಗೆ ಅರ್ಥ ಆಗಿದೆ ಈ ವಿಡಿಯೋದಲ್ಲಿ ಅಂತ ಅಂದ್ಕೊಳ್ತಾ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು ವೈಯಕ್ತಿಕ ಶ್ರೇಣಿಯಲ್ಲಿ, ಪೂರ್ಣಾಂಕ ಅಥವಾ ವಿಚ್ಛಿನ್ನ ಶ್ರೇಣಿಯಲ್ಲಿ ಮತ್ತು ನಿರಂತರ ಶ್ರೇಣಿಯಲ್ಲಿ ಸರಾಸರಿಯನ್ನು ಕಂಡುಹಿಡಿಯುವಂಥದ್ದು, ಅವುಗಳ ಸೂತ್ರ ಮತ್ತು ಅವುಗಳನ್ನು ಯಾವ ರೀತಿ ಸುಲಭವಾಗಿ ನೇರ ವಿಧಾನದಲ್ಲಿ ಬಿಡಿಸುವಂಥದ್ದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ಎಲ್ರಿಗೂ ಬಾಯ್ ಬಾಯ್, ಧನ್ಯವಾದಗಳು. Have a nice day. Thank you.